ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲೇಮಂಟೀ ಮಲ್ಲಮ್ಮನ ಒಗಟಿನ ಯುದ್ಧದಲ್ಲಿ ಸೋತು ಶರಣಾದ ಬಿಗ್ ಬಾಸ್. ಹೌದು ವೀಕ್ಷಕರೇ, ಬಿಗ್ ಬಾಸ್ನ ನಿನ್ನೆಯ ಎಪಿಸೋಡ್ ಒಂದರಲ್ಲಿ ಒಂಟಿ ಟೀಮ್ನ ಸದಸ್ಯರು ಟಾಸ್ಕ್ನಲ್ಲಿ ಗೆದ್ದು ತಮ್ಮಲ್ಲಿ ಒಬ್ಬ ಅಭ್ಯರ್ಥಿಯನ್ನು ವಾರದ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ಆರಿಸಬೇಕಾಗಿರುತ್ತೆ. ಆಗ ಸ್ಪರ್ಧಿಗಳು ತಮ್ಮಲ್ಲೇ ಮಲ್ಲಮ್ಮನವರನ್ನು ಆಯ್ಕೆ ಮಾಡುತ್ತಾರೆ. ಆಗ ಇದೇ ಖುಷಿಯಲ್ಲಿದ್ದ ಮಲ್ಲಮ್ಮನನ್ನು ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆಯುತ್ತಾರೆ. ಓಡೋಡಿಕೊಂಡೇ ಕನ್ಫೆಷನ್ ರೂಮ್ಗೆ ಬಂದ ಮಲ್ಲಮ್ಮನನ್ನು ಬಿಗ್ ಬಾಸ್ ಸ್ವಾಗತಿಸಿ ಮಲ್ಲವ್ವನವರ ಕುಶಲೋಪಚರಿಯನ್ನು ವಿಚಾರಿಸ್ತಾರೆ. ಇಲ್ಲೂ ಕೂಡ ಮಲ್ಲವ್ವ ಅವರಿಗೆ ಬಿಗ್ ಬಾಸ್ನ ಮಾತು ಅರ್ಥ ಮಾಡಿಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದನ್ನು ಗಮನಿಸಿದ ಬಿಗ್ ಬಾಸ್ ಮಲ್ಲಮ್ಮನವರ ಧಾಟಿಯಲ್ಲೇ ಮಾತನಾಡುತ್ತಾರೆ. ಆಗ ಮಲ್ಲಮ್ಮನವರು ಸರಳವಾಗಿ ಬಿಗ್ ಬಾಸ್ ಜೊತೆ ಮಾತು ಇಳಿಯುತ್ತಾರೆ. ಆಗ ಬಿಗ್ ಬಾಸ್ ಮಲ್ಲಮ್ಮನವರಿಗೆ ಹಾಡು ಹೇಳುವಂತೆ ಹೇಳುತ್ತಾರೆ. ಆದರೆ ಮಲ್ಲಮ್ಮನವರು ನನಗೆ ಹಾಡು ಬರುವುದಿಲ್ಲ, ಒಡಪು ಅಂದರೆ ಒಗಟು ಕೇಳ್ತೀನಿ ಅಂತ ಹೇಳಿ ಒಗಟು ಕೇಳುತ್ತಾರೆ. ಮೊದಲನೇ ಒಗಟಿಗೆ ಉತ್ತರ ಹುಡುಕಿ ಹೇಳಿದ ಬಿಗ್ ಬಾಸ್ ಎರಡನೇ ಒಗಟಿಗೆ ಸರಿ ಉತ್ತರ ಹೇಳಲಾಗದೆ ಸೋತು ಶರಣಾಗ್ತಾರೆ. ಇದರಿಂದ ಸಂತಸಗೊಂಡ ಮಲ್ಲಮ್ಮ ಖುಷಿಯಿಂದಲೇ ಒಗಟಿಗೆ ಸರಿ ಉತ್ತರವನ್ನು ಬಿಗ್ ಬಾಸ್ಗೆ ತಿಳಿಸುತ್ತಾರೆ. ನಂತರ ಬಿಗ್ ಬಾಸ್ ಮಲ್ಲಮ್ಮನವರಿಗೆ ಗ್ರ್ಯಾಂಡ್ ಓಪನಿಂಗ್ ದಿನ ಸುದೀಪ್ ಅವರು ಮಲ್ಲಮ್ಮನಿಗೆ ಹೇಳಿದ ಮಾತನ್ನು ನೆನಪಿಸ್ತಾರೆ. ಆಗ ಮಲ್ಲಮ್ಮನವರು ಹೌದು, ಇವಾಗ ಲೆಮನ್ ಟೀ ಮಾಡಿಕೊಡ್ತೀನಿ ಅಂತ ಹೇಳಿ ಕನ್ಫೆಷನ್ ರೂಮಿಂದ ಹೊರಬಂದು ಮಲ್ಲಮ್ಮ ಅವರು ಬಿಗ್ ಬಾಸ್ ಹೇಳಿದಂತೆ ಲೆಮನ್ ಟೀಯನ್ನು ರೆಡಿ ಮಾಡಿ ಕ್ಯಾಮ್ರಾಗೆ ತೋರಿಸಿ, ಬಿಗ್ ಬಾಸ್ ಇದೇ ಮಲ್ಲಮ್ಮ ಅವರ ಲೆಮನ್ ಟೀ ಅಂತ ಖುಷಿಯಿಂದಲೇ ಬಿಗ್ ಬಾಸ್ಗೆ ಲೆಮನ್ ಟೀಯನ್ನು ತೋರಿಸ್ತಾ ನಂತರ ತಾವೇ ಆ ಲೆಮನ್ ಟೀ ರುಚಿಯನ್ನು ಸವಿತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.